ಇವರ ಮಿಡ್ ನೈಟ್ ಡಿನ್ನರ್ ಮೀಟಿಂಗ್ ಮಧ್ಯೆ ಕರ್ನಾಟಕ ರಾಜ್ಯ ಇವತ್ತು ಬಡವ ಆಗ್ತಾ ಇರ್ತಕ್ಕಂಥದ್ದು, ರಾಜ್ಯದ ಜನರು ಇವತ್ತು ಪರಿತಪಿಸ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಬಾಣಂತಿಯರ ಸರಣಿ ಮರಣಗಳು ಸರ್ಕಾರಿ ಆಸ್ಪತ್ರೆಗಳು ನಡೀತಾ ಇದ್ದರೆ ರಾಜ್ಯ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ 1000ಕ್ಕೂ ಹೆಚ್ಚು ನವಜಾತ ಶಿಶುಗಳು ಇವತ್ತು ರಾಜ್ಯದಲ್ಲಿ ಕಳೆದ 6 ತಿಂಗಳಲ್ಲಿ ಇವತ್ತು ಮರಣ ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಭ್ರಷ್ಟಾಚಾರ, ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಒಂದು ಚುನಾಯಿತ ಸರ್ಕಾರ ಬಂದು 2 ವರ್ಷಗಳು ಹತ್ರ ಮುಗಿತಾ ಬಂದಿದ್ರು ಸಹ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂತಕ್ಕಂಥ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೇನೆ, ಒಂದ್ ರೀತಿ ಮುಖ್ಯಮಂತ್ರಿಗಳ ಪ್ರವಾಸ, DK Shivakumar ಅವರ ಪ್ರವಾಸ ನೋಡಿದ್ರೆ ಅವರ ಪ್ರವಾಸ ಕೇವಲ ಬೆಂಗಳೂರಲ್ಲೇ ಇರ್ತಾರೆ, ರಾಜ್ಯ ಪ್ರವಾಸ ಮಾಡೋದೇ ಇಲ್ಲ, ಚುನಾವಣೆ ಬಂದಾಗ ಹೋಗೋದು ಬೇರೆನೆ. ಮತ್ತೆ DK Shivakumar ಇವರು ಹೊಸ ಒಂದು ಅಭಿವೃದ್ಧಿ ಇದು ಚಿಂತನೆ ಶುರುವಾಗಿದೆ, ಟನಲ್ ರೋಡ್ಗಳು ಬೆಂಗಳೂರಿನಲ್ಲಿ. ಈ ರಾಜ್ಯ ಸರ್ಕಾರ ಯೋಗ್ಯತೆಗೆ ಗುಂಡಿ ಮುಚ್ಚತಕ್ಕಂತ ಕೆಲಸ ರಾಜ್ಯ ಸರ್ಕಾರದ ಕಡೆಯಿಂದ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬೆಂಗಳೂರು ಮಹಾನಗರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ 50,000 ಕೋಟಿಗೂ ಹೆಚ್ಚು ಮೊತ್ತದ ಒಂದು ಅಂಡರ್ಗ್ರೌಂಡ್ ಟನಲ್ ರೋಡ್ ಅನ್ನ ಬೆಂಗಳೂರಲ್ಲಿ ಮಾಡ್ತೇವೆ ಅಂತೇಳಿ ಪಾಪ DK Shivakumar ಇವತ್ತು ಯಾರ ಜೊತೆನೂ ಕೂಡ ಚರ್ಚೆನೂ ಕೂಡ ಮಾಡಿದೆ. ಯಾರ ಜೊತೆ ಚರ್ಚೆ ಅಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು, ಇಂಥ ಬೃಹತ್ ಗಾತ್ರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಯೋಜನೆ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿದ್ರೆ there should be a scientific approach. Experts ಅನ್ನ ಕರೆದು ಅಭಿಪ್ರಾಯನ ಪಡೆದುಕೊಳ್ಬೇಕು, ಚುನಾಯಿತ ಪ್ರತಿನಿಧಿಗಳ ಒಂದು ಅಭಿಪ್ರಾಯನ ಪಡೆದುಕೊಳ್ಬೇಕು. ಬಹುಶಃ DK Shivakumar ಅವ್ರಿಗೂ ಅನ್ಸಿರ್ಬೋದು, ಇದು ಅಂಡರ್ಗ್ರೌಂಡ್ ಟನಲ್ ರೋಡ್ ಅಲ್ಲ, ಬಜೆಟ್ ಯಾರಿಗೂ ಗೊತ್ತಾಗಲ್ಲ, ಕ್ವಾಲಿಟಿನೂ ಯಾರಿಗೂ ಗೊತ್ತಾಗೋದಿಲ್ಲ, ಕ್ವಾಂಟಿಟಿನೂ ಯಾರಿಗೂ ಗೊತ್ತಾಗೋದಿಲ್ಲ, ಹಾಗಾಗಿ ಆನೆ ನಡೆದಿದ್ದ ದಾರಿ ಅಂತೇಳಿ ಒಂದ್ ರೀತಿ ಖುಷಿ ಬಂದಂತೆ ಮನ ಬಂದಂತೆ ಇವತ್ತು ರಾಜ್ಯ ಸರ್ಕಾರ ನಡೆಸ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಅಧಿಕಾರದ ಮದ, ಅಧಿಕಾರದ ದರ್ಪ, ಯಾವ ರೀತಿ ಅವರ ಆಡಳಿತ ವೈಖರಿ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಯಾರೂ ಕೂಡ ಈ ಸರ್ಕಾರವನ್ನ ಟೀಕೆ ಮಾಡಬಾರ್ದು, ಯಾರು ಕೂಡ ಜನಸಾಮಾನ್ಯರು ಕೂಡ ಟೀಕೆ ಮಾಡಬಾರ್ದು, ವಿರೋಧ ಪಕ್ಷವಾಗಿ ನಾವು ಕೂಡ ಟೀಕೆ ಮಾಡಬಾರ್ದು. ಟೀಕೆ ಮಾಡಿದ್ರೆ ನಮ್ಮ ವಿರುದ್ಧ ಇವರ ಹೇಳಿಕೆಗಳು ಬೆದರಿಸ್ತಕ್ಕಂಥದ್ದು ವಿರೋಧ ಪಕ್ಷದವ್ರನ್ನ. ಇದಕ್ಕೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ನಾವು ಕರೆದಕ್ಕೆ ಸಾಧ್ಯನಾ? ಹಿಂದೂ ಕಾರ್ಯಕರ್ತರು ಯಾರು ಈ ಹಿಂದೂ ವಿರೋಧಿ ನೀತಿಗಳ ವಿರುದ್ಧ ಧ್ವನಿಯನ್ನ ಎತ್ತಾರೆ ಅವರ ವಿರುದ್ಧ ಕೇಸ್ಗಳನ್ನ ದಾಖಲು ಮಾಡ್ತಕ್ಕಂಥದ್ದು. ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸರ್ಕಾರನ ಟೀಕೆ ಮಾಡ್ತಾರೆ ಅವರ ವಿರುದ್ಧ ಕೇಸ್ಗಳನ್ನ ದಾಖಲೆ ಮಾಡಿ ಅವರಿಗೆ ಹಿಂಸೆ ಕೊಡ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ನಾವು ರಸ್ತೆಗಳಿಗೆ ಹೋರಾಟ ಮಾಡಿದ್ರೆ ಅದ್ರ ಮೇಲೆ ಕೇಸನ್ನ ದಾಖಲೆ ಮಾಡ್ತಕ್ಕಂಥದ್ದು, ಕಾರ್ಯಕರ್ತ ಮೇಲೆ, ಬಿಜೆಪಿ ಕಾರ್ಯಕರ್ತರ ಮೇಲೆ ಬೆದರಿಕೆ ಹಾಕ್ತಕ್ಕಂಥದ್ದು ಪೊಲೀಸರ ಮುಖೇನ. ಯಾವ್ದಾದ್ರು ಪ್ರೊಟೆಸ್ಟ್ ನಡೀತಾ ಇತ್ತು ಅಂತ ಹೇಳಿದ್ರೆ ಎಲ್ಲರನ್ನೂ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ, ಅವ್ರ ಮೊಬೈಲ್ಗಳನ್ನ ಇಸ್ಕೊಂಡು ಮೊಬೈಲ್ ಮೆಸೇಜ್ಗಳನ್ನ ರಿಟ್ರೀವ್ ಮಾಡ್ತಕ್ಕಂಥದ್ದು. ಇದು ಈ ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಗನಂದಾರ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅಭಿವೃದ್ಧಿ ಶೂನ್ಯ, ಎಲ್ಲ ಸಮಾಜ ಎಲ್ಲ ವರ್ಗದ ಜನ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಪೊಲೀಸರ ಮುಖೇನ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಕಾನೂನಾತ್ಮಕವಾಗಿ ಪೊಲೀಸ್ ಇಲಾಖೆ ಮೂಲಕ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಬೆದರಿಕೆ ಹಾಕ್ತಕ್ಕಂಥ ತಂತ್ರ, ಷಡ್ಯಂತ್ರ, ಕುತಂತ್ರ ಈ ರಾಜ್ಯ ಸರ್ಕಾರ ಇವತ್ತು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಮ್ಮ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಯಾವ ರೀತಿ ಪೊಲೀಸ್ ಕಿರುಕುಳ ಕೊಡ್ತಾ ಇದ್ದಾರೆ, ಹಿಂದೂ ಕಾರ್ಯಕರ್ತರಿಗೆ ಇವತ್ತು ಅವ್ರ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ, ಇದರ ವಿರುದ್ಧ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ಮತ್ತು ಅವರ ರಕ್ಷಣೆಗೆ ಬರಬೇಕಾಗಿರ್ತಕ್ಕಂಥದ್ದು ನಮ್ಮ ಕಾನೂನು ಪ್ರಕೋಷ್ಠದ ಆದ್ಯ ಕರ್ತವ್ಯ. ಹಾಗಾಗಿ ಇವತ್ತು ವಿಶೇಷ ಸಭೆಯನ್ನು ನಾವು ಕರೆದಿರ್ತಕ್ಕಂಥದ್ದು.